ಮಾಜಿ ಶಾಸಕ ಸುಧಾಕರ್ಗೂ ನನಗೂ ಟಕ್ಕರ್ ಆಗುತ್ತದೆ: ಅರುಣ್ ಬಾಬು. ಚಿಂತಾಮಣಿ ವಿಧಾನಸಭಾ ಚುನಾವಣೆಯ ಬಿಜೆಪಿ ಪಕ್ಷದ ಟಿಕೆಟ್ ನನಗೆ ಸಿಗೋದು ಖಚಿತ ಎಂದು ಮಾಡಿಕೆರೆ ಡಾಕ್ಟರ್ ಅರುಣ್ ಬಾಬುರವರು ಬಿಜೆಪಿ ಪಕ್ಷದ ಮಹತ್ವಾಕಾಂಕ್ಷಿ ಬೂತ್ ವಿಜಯ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ ಹೇಳಿದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಚಿಂತಾಮಣಿ ಕ್ಷೇತ್ರದ ಟಿಕೆಟ್ ಸಿಗುವುದು ಖಚಿತ ಎಂದರು. ಟಿಕೆಟ್ ನನಗೆ ಸಿಗುವುದು ಎಂದು ಪಕ್ಷದ ಮೇಲೆ ಭರವಸೆ ಇದೆ. ಬಿಜೆಪಿ ಪಕ್ಷದ ಬಾವುಟ ಮನೆ ಮನೆಗೆ ಹೋಗಿ ಕಟ್ಟಿದ್ದು ನಾನೇ. ಮಾಜಿ ಶಾಸಕ ಸುಧಾಕರ್ಗೂ ನನಗೂ ಚುನಾವಣೆಯಲ್ಲಿ ಟಕ್ಕರ್ ಆಗುವುದು ನಿಜ ಎಂದು ಹೇಳಿದರು.
ಭರವಸೆ ನನಗಿದೆ. ನಾನು ಆರು ವರ್ಷದಿಂದ ಬೂತ್ನಲ್ಲಿ ಇವತ್ತು ಏನು ಮಾಡ್ತಾ ಇದ್ದೀನೋ ಆ ಕೆಲಸಗಳು ಮಾಡ್ಕೊಂಡು ಬಂದಿರ್ತಕ್ಕಂಥ ನಾನು ಒಬ್ಬ ಕಟ್ಟ ಬಿ ಜೆ ಪಿ ಕಾರ್ಯಕರ್ತ. ಯಾರೋ ಬರ್ತಾರೆ, ಇವತ್ತು ಬರ್ತಾರೆ, ಸೀಟ್ ಸಿಗ್ತದೆ ಅಂತ ಬಿ ಜೆ ಪಿನಲ್ಲಿ ಆ ಸಿದ್ಧಾಂತಗಳು ಹೊರಟೋಗಿದ್ದಾವೆ. ಮೊದಲಿತ್ತು, ಇವಾಗಿಲ್ಲ. ಯಾರೋ ಬಂದರು ಹೋದರು ಅಂತ ಹೇಳ್ಬಿಟ್ಟು ಅವೆಲ್ಲ ನೆಟ್ಟಗಾದಂಥ ವಿಷಯ. ಪಕ್ಕ ಪಕ್ಷದಲ್ಲಿ ನನಗೇ ಸೀಟ್ ಸಿಗ್ತದೆ ಅಂತ ಹಂಡ್ರೆಡ್ ಪರ್ಸೆಂಟ್ ನನಗೆ ಗ್ಯಾರಂಟಿ ಇದೆ.
ಈಗ ಕ-
ಪತ್ರಕರ್ತರು ನೀವೇ ಜ್ಞಾಪಕ ಮಾಡ್ಕೊತಾ ಇಲ್ಲ. ಜನ ಯಾಕೆ, ಜನ ಪ್ರತಿಯೊಂದು ಮನೆಯಲ್ಲಿ ಕೂಡ ನನಗೆ ಆಹ್ವಾನ ಕೊಡ್ತಾ ಇದ್ದಾರೆ. ಬಾಬಣ್ಣ ಬಾಬಣ್ಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಕ್ವಶನ್ ಕೇಳ್ತಾ ಇದ್ದಾರೆ. ನಾನು ಮನೆ ಮನೆಗೂ ಮನೆ ಮನೆಗೂ ತಿರುಗ್ತಾ ಇದ್ದೀನಿ. ಯಾನ್ ಯಾನ್ ಕೈ ಯಾವ ಸಮಾಜ ಕಾರ್ಯಕ್ರಮ ಯಾವ್ದು ನಿಲ್ಸಿದ್ದೀನಿ ಹೇಳಿ? ಇಪ್ಪತ್ತೆರಡು ಸ್ಕೂಲ್ ದತ್ತಕ್ಕೆ ಹಾಕಿರೋದು ಸ್ಕೂಲ್ಗಳಿಗೆ ಹೋಗಿ ಕೊಡ್ತಾ ಇದ್ದೀನಿ. ಯಾವುದು ಯಾವ ಕಾರ್ಯಕ್ರಮ ನಾನು ನಿಲ್ಸಿದ್ದೀನಿ? ಏನೋ ನನಗೆ ಪಕ್ಷದಲ್ಲಿ ಉಪಾಧ್ಯಕ್ಷರು ಕೊಟ್ಟಿದ್ದಾರೆ, ಮತ್ತು ಸನ್ಸಾರ್ ಬೋರ್ಡು ಮೆಂಬರ್ ಮಾಡಿದ್ದಾರೆ. ಅದರಿಂದ ಸ್ವಲ್ಪ ಕ್ಷೇತ್ರದಲ್ಲಿ ಬರೋಕೆ ಸ್ವಲ್ಪ ಹಿಗ್ಗಟ್ಟಾಗ್ತಾ ಇದೆ. ಇಲ್ಲ ಅಂತಂದ್ರೆ ಇವಾಗ ಜನವರಿ ಹದಿನೈದರಿಂದ ನಾನು ಬೂತ್ ಕಮಿಟಿದು ನಂದೇ ಆದಂಥ ಆಲ್ರೆಡಿ ಕಮಿಟಿ ಮಾಡಿದ್ದೀನಿ, ನಂದೇ ಆದಂಥ ಒಂದು ಸ್ಟಾರ್ಟ್ ಮಾಡ್ತೀನಿ.
ಈಗ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೋವಿಡ್ ಟೈಮಲ್ಲಿ ಅರುಣ್ ಬಾಬು ಅವ್ರು ಬಿಟ್ಟರೆ ವಿಧಾನ ಯಾರು ಇಲ್ಲ.
ಟೈಮನಲ್ಲಿ ಕನಿಷ್ಠ ಅಂತಂದರೆ ಇಪ್ಪತ್ತೈದು ಸಾವಿರ ಕಿಟ್ಗಳು ನಾನು ಕೊಟ್ಟಿರೋದು.
ಹೌದು.
ಇಡೀ ಡಿಸ್ಟಿಕ್ನಲ್ಲಿ ಯಾರೂ ಮಾಡಿಲ್ಲ ಆ ಕಾರ್ಯಕ್ರಮ. ನಿಮ್ಮ ಪತ್ರಕರ್ತರ ಮಿತ್ರರಿಗೂ ಯಾವ ಜಾತಿ ಯಾವುದು ಮುಸ್ಲಿಂ ಬಾಂಧವರು ಎಲ್ಲರಿಗೂ ಸೇರಿಸಿ ನಾನು ಕಿಟ್ಗಳು ಕೊಟ್ಟಿರೋ ಕಾರ್ಯಕ್ರಮ. ಮನೆ ಮನೆಗೂ ಹೋಗಿ ಮಾಸ್ಕ್ ಕೊಟ್ಟಿದ್ದೀನಿ, ಮನೆ ಮನೆಗೂ ಹೋಗಿ ಕಿಟ್ ಕೊಟ್ಟಿದ್ದೀನಿ. ಮುಸ್ಲಿಂ ಬಾಂಧವರಾಗಲಿ ಯಾವ ಜಾತಿ ಭಾವನೆ ನೋಡಿದಿರ ನಾನು ಚಿಂತಾಮಣಿ ಕ್ಷೇತ್ರದಲ್ಲಿ ನಾನು ಮಾಡಿದ್ದೀನಿ ಕಾರ್ಯಕ್ರಮ. ಯಾರೂ ಮಾಡಿಲ್ಲ ಬಿ ಜೆ ಪಿನಲ್ಲಿ. ಬಿ ಜೆ ಪಿನಲ್ಲಿ ಯಾರೂ ಬಾವುಟ ಕಟ್ಟಿಲ್ಲ. ಅರುಣ್ ಬಾಬು ಮನೆ ಮನೆಗೆ ಹೋಗಿ ಬಾವುಟ ಕಟ್ಟಿದ್ದಾರೆ.
ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಬಿಜೆಪಿ ಪಕ್ಷದಿಂದ ಅಭ್ಯರ್ಥಿ ನೀವೇ ಅನ್ನೋದು ಫಿಕ್ಸ್ ಅಂತ.
ಸರ್, ಈಗ ವ- ಚಿಂತಾಮಣಿ ವಿಧ
ಕೊಟ್ಲೇ ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟು ಅಂತ ಹೇಳ್ಬಿಟ್ಟು ನನಗೆ ಗ್ಯಾರಂಟಿ ಇದೆ.
ಇನ್ನ ಮೂರು ಜನ ಹೊಸಬ್ರು ಬಂದಿದಾರಲ್ಲ ಸರ್.
ಬರ್ತಾ ಇರ್ತಾರಪ್ಪ, ಎಷ್ಟು ಜನ ಬರ್ತಾರೆ. ಆವಾಗ ವೆಂಕಟೇಶ್ ಶೆಟ್ಟಿ ಇನ್ನೊಬ್ರು ಯಾರು ಬಂದರು ಹೋದರು, ಇವಾಗೂ ಬರ್ತಾರೆ. ಸರ್ಕಾರ ಡಬಲ್ ಸರ್ಕಾರ, ಇಂಜನ್ ಸರ್ಕಾರ ಇದೆಯಾ ಅಂತಂದ್ರೆ ಪ್ರತಿಯೊಬ್ಬರು ಬರ್ತಾರೆ.
ನಾನು ಏನೋ ಮಾಡ್ತೀನಿ ಅಂತ. ಚಿಂತಾಮಣಿ ಕ್ಷೇತ್ರದ ಜನರಿಗೆ ಗೊತ್ತಿದೆ, ಮನೆ ಮನೆ ಮಗನಾಗಿದ್ದೀನಿ. ಬಾಬಣ್ಣ ಅಂತಂದ್ರೆ ಚಿಂತಾಮಣಿ ಕ್ಷೇತ್ರದಲ್ಲಿ ಅರುಣ್ ಬಾಬಣ್ಣ ಅಂತಂದ್ರೆ ಬಿಜೆಪಿ ಪಕ್ಷ.
ಸರ್, ಇತ್ತೀಚಿನ ದಿನಗಳಲ್ಲಿ ಜನ
ಬಿಜೆಪಿ ಪಕ್ಷದಲ್ಲಿ ನಾನು ಗುರ್ಸ್ಕೊಂಡಿರೋ ಥರ ಬೇರೆ ಯಾರೂ ಗುರ್ಸ್ಕೊಂಡಿಲ್ಲ. ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ, ಯಾವುದು ತೊಂದರೆ ಇಲ್ದರ ಮಾಡಿದ್ದೀನಿ, ಯಾರು ಮನೆ ಮನೆ ಬಾಗಿಲಿಗೆ ಹೋಗಿ ಬಾವುಟ ಕಟ್ಟಿದ್ದೀನಿ. ನಾನು ಕೇಳ್ಕೊಳ್ತಾ ಇದ್ದೀನಿ ಇವಾಗಲೂ ಚಿಂತಾಮಣಿ ಕ್ಷೇತ್ರದ ಜನರಿಗೆ, ಇಷ್ಟು ದಿನ ಕಾಂಗ್ರೆಸ್ಗೆ ಅವಕಾಶ ಅವಕಾಶ ಕೊಟ್ಟಿದ್ದೀರಾ, ನನಗೆ ಒಂದು ಮತ ಕೊಡಿ, ಬಿ ಜೆ ಪಿ ಮತ ಕೊಡಿ ಅಂತ ಪ್ರತಿಯೊಂದು ಮನೆ ಮನೆಗೂ ನಾನು ಕೇಳಿಕೊಂಡು ನಾನು ಚಿಂತಾಮಣಿ ಕ್ಷೇತ್ರದಲ್ಲಿ ಗೆಲ್ಲೋ ಮಟ್ಟಿಗೆ ಸುಧಾಕರ್ಗೂ ನನಗೂ ಟಕ್ಕರ್ ಆಗ್ತದೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಮನವಿ ಮಾಡ್ಕೊಂಡು ಹೇಳ್ತೀನಿ.
ಸರ್.